ಇದಕ್ಕೆ ನನಗೇನು ಅನ್ಸುತ್ತೆ ಅಂದರೆ, ಈ ಪೋಸ್ಟ್ರು ನಿಮಗೆ ಅದು ಬಹುಶಃ ಹಂಗೆ ಅನ್ಸಿರ್ಬೋದು, ಆದರೆ ಇನ್ನೊಂದು ಪೋಸ್ಟರ್ ಇದೆ, ಅದರಲ್ಲಿ ಬೇರೆ ಬೇರೆ ಕಲಾವಿದರು ಈ ಜನರಲ್ಲು ಅಂತ ಹೇಳಿದ್ರಲ್ಲ, ಅದೆಲ್ಲನೂ ಆ್ಯಡ್ ಆಗುತ್ತೆ. ಆ ಮಕ್ಕಳು ಯಾರೂ ಇಲ್ಲದೆ ಇರೋದು, ಬರೀ ಆ ಊರಿನ ಗ್ರಾಮಸ್ಥರು ಮತ್ತು ಅಲ್ಲಿಯ ಮುಖ್ಯ ಪಾತ್ರಧಾರಿಗಳು ಯಾರ್ಯಾರು. ಬಹುಶಃ ನಿಮ್ಗೆ ಆ ಪ್ರಶ್ನೆಗೆ ಆ ಪೋಸ್ಟ್ರು ಕೂಡ ಒಂದು ಕಾರಣ ಆಗುತ್ತೆ. ಇನ್ನೊಂದು ಪೋಸ್ಟರ್ ಇದೆ, ಅದು ಬಿಟ್ ಬಿಟ್ಟಿದ್ದಾರೆ, ಆಲ್ರೆಡಿ ಬಿಟ್ಟಿದ್ದಾರೆ.
ಟೈಟ್ಲ್ ಕೆಳಗಡೆ ಸ್ಕೂವಿ ಏನಕ್ಕೆ ಸರ್? ಏನಾದ್ರು ಕಥೆಯಲ್ಲಿ?
ಹಾಂ, ಇದೆ ಸರ್, ಇದೆ. ಅದೇ ಅರಣ್ಯ ಅಧಿಕಾರಿಗಳು, ಆ ಮಕ್ಕಳು ಏನಕ್ಕೆ ಬರ್ತಾರೆ ನಿಮಗೆ ಅಂದರೆ, ಆಗಿನ ಮಕ್ಕಳು ಓದೋದು ಬಿಟ್ಟು ಊರಿನ ವಿಚಾರಕ್ಕೆ ಸ್ವಲ್ಪ ತಲೆ ಓಡಿಸ್ತಾ ಇದ್ರು. ಅಂದರೆ ಊರಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೆ ಅದ್ಯಾಕಾಯ್ತು ಅಂತ ಹೋಗೋರು, ಅಥವಾ ಅಲ್ಲಿ ಏನಾದ್ರು ನಾವು ಏನಾದ್ರು ಮಾಡ್ಬೋದು ಅನ್ನೋರು. ಈ ವಿಚಾರಗಳಿಗೋಸ್ಕರ ಅದೇನಾಗುತ್ತೆ, ಕತೆ ಅವರು ಇನ್ವಾಲ್ವ್ ಆಗ್ತಾರೆ. ಮಕ್ಕಳು, ಊರು, ಒಂದು ಊರು ಮಕ್ಕಳು ಮೇಯ್ನಾಗಿ ಬರ್ತಾರೆ. ಇಲ್ಲಿ ಅದೇ ಹೇಳ್ದ್ನಲ್ಲ ಸರ್, ಅವ್ರು ಇಂಪಾರ್ಟೆಂಟ್ ಇವ್ರು ಇಂಪಾರ್ಟೆಂಟ್ ಅಲ್ಲ, ಕಂಟೆಂಟ್ ಹಂಗೆ ಹೋಗುತ್ತೆ ಅದು.
ಅದ್ರಲ್ಲಿ ಮೇಯ್ನ್ ಫೋಕಸ್ ಇರೋದು ಅಂದರೆ ಎಜುಕೇಷನ್ ಅಥವಾ ಅದೇ ಊರ ಕತೆ?
ಎಜುಕೇಷನ್ಗೂ ಇದಕ್ಕೆ ಏನೂ ಇಲ್ಲ ಸರ್, ಊರಿಂದ ಕತೆನೇ. ಮಕ್ಕಳು ಹಾಂ ಓಡಾಗೋದು ಅದು ಇದೆ ಸರ್, ಅದು ಮ್ಯಾಟ್ರ್ ಹೇಳ್ತೀನಿ, ಅದು ಭಾರಿ ಇಂಪಾರ್ಟೆಂಟ್ ಮ್ಯಾಟ್ರ್, ಹಂಗಾಗಿ ತೀರಾ ಹೇಳೋಕ್ಕಾಗಲ್ಲ. ಬಟ್ ನಿಮ್ಗೆ ಅದನ್ನ ಕನ್ವೆ ಮಾಡ್ತೀನಿ ನಾನು, ಸ್ಕ್ರೀನಲ್ಲಿ ನಿಮ್ಗೆ ಕನ್ವೆ ಆಗುತ್ತೆ. ಹೌದು ಸರ್, ಅದು ಒಂದೊಂದು ಸರಿ ಅವ್ರು ಖುಷಿಯಿಂದ ಕೊಟ್ಟರೆ ನಾನು ತಗೊತೀನಿ. ಬಟ್ ನನ್ನ ಇಂಟೆನ್ಷನ್ನು ಒಂದು ಜವಾಬ್ದಾರಿಯುತ ನಾಗರಿಕರಾಗಬೇಕು, ಮಕ್ಕಳಿಗೂ ಒಂದು ಪ್ರಾಬ್ಲಮ್ಸ್ ಅರ್ಥ ಆಗಿರ್ತಿ ಅಂದರೆ ಇದ್ರು ಮೊದಲು, ಆ ಥರ ಈಗಿನ ಮಕ್ಕಳು ಮುಂದೆ ಜನ್ರೇಷನಲ್ಲಿ ನಡಿಬೇಕು ಅನ್ನೋದು ಒಂದು ರೀಕಾಲ್. ಅಪ್ಪ ಅಮ್ಮ ಏನಂತಾರೆ, ನಾವು ಅವಾಗ ಹೆಂಗೆ ಮಾಡಿದ್ವಿ ಗೊತ್ತಾ ಅನ್ನೋದಕ್ಕಿಂತ ನೋಡಪ್ಪ ಈ ಸಿನಿಮಾ ನೋಡು, ಇದರಲ್ಲಿ ಇದೆ ನಾವು ಹಿಂಗಿದ್ವಿ ಅನ್ನೋದು ಗೊತ್ತಾಗಲಿ, ಇದೇ ಮ್ಯಾಟ್ರ್ ಅಷ್ಟೇ ಬೇರೆ. ಸರ್ ಇದು total twenty eight days including songs, day and night full Thirthahalli. ಮೂರು ಸಾಂಗ್ಸ್ ಇದೆ. ಅದರಲ್ಲಿ ಒಂದು ನಿಮಗೆ ಫೋಕ್ ಅಂಟಿಕೆ ಪಿಂಟಿಕೆ ಅಂತ ಬರುತ್ತೆ, ತೀರ್ಥಹಳ್ಳಿ ಇದೆಲ್ಲ, ಅದು ಅಲ್ಲೇ ಫೇಮಸ್ ಆ ಕಡೆ. ಅದನ್ನು ನಾವು ಹೊಸದಾಗಿ ಅದನ್ನು ಸ್ವಲ್ಪ ಜನಕ್ಕೆ ಪರಿಚಯ ಮಾಡಿಸ್ತಿದ್ವಿ ಈ ಸಿನಿಮಾದಿಂದ. ಅದೊಂದು ಹೊಸ್ತು ಸಾಂಗು, ಯಾರು ಕೇಳಿರಲ್ಲ ಮೋಸ್ಟ್ಲಿ. ಹೌದು, ಒಂದು ಮಲೆನಾಡು ಆ್ಯಂಥಮ್ ಮಾಡಿದ್ದೀವಿ ಸರ್. ಅಂದರೆ ಮಲೆನಾಡು ಬಗ್ಗೆ ಸಾಂಗ್ ಬರ್ದಿರಲಿಲ್ಲ ಯಾರು, ಅಂದರೆ ಬರ್ದಿದ್ದಾರೆ ಓ ಮಲೆನಾಡಿನ ಆ ಥರ ಎಲ್ಲ ಇದೆ. ಬಟ್ ಮಲೆನಾಡವ್ರು ಏನು ಅನ್ನೋದ್ರ ಬಗ್ಗೆ ಒಂದು ಸಾಂಗ್ ಮಾಡಿದ್ದೀವಿ. ಅದು ಇಂಟ್ರೊಡಕ್ಷನ್ ಸಾಂಗ್, ನಿಮಗೆ ಸಿನಿಮಾ ಸ್ಟಾರ್ಟ್ ಆಗಿ ಒಂದು ಟೆನ್ ಮಿನಿಟ್ಸಿಗೆ ಸ್ಟಾರ್ಟ್ ಆಗುತ್ತೆ.